ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣವಾ? ಹೌದು, ಇವತ್ತಿನ ವಿಡಿಯೋ ಏನಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ ಅಲ್ವಾ? ಹೌದು, ಶ್ರೀಕೃಷ್ಣನ ಬಗ್ಗೆ. ಶ್ರೀಕೃಷ್ಣ ಇನ್ನೂ ಬದುಕಿದ್ದಾರಾ? ಅದು ನನಗೂ ಡೌಟ್ ಇತ್ತು, ಈ ವಿಡಿಯೋ ನೋಡಿದ್ಮೇಲೆ ಕ್ಲಿಯರ್ ಆಗಿದ್ದು. ಸೊ ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಾವೀಗ ಒಂದು ದೇವಸ್ಥಾನದ ಬಗ್ಗೆ ತಿಳ್ಕೊಳ್ಳೋಣ. ಒಡಿಶಾದಲ್ಲಿರುವ ಪೂರಿ ಅನ್ನೋ ಪುಟ್ಟ ನಗರದಲ್ಲಿರುವಂಥ ದೇವಸ್ಥಾನ ಇದು. ಹೆಸರು ಬಂದ್ಬಿಟ್ಟು ಪೂರಿ ಜಗನ್ನಾಥ ಟೆಂಪಲ್ಲು. ತುಂಬ ಜನಕ್ಕೆ ಗೊತ್ತಿರುತ್ತೆ, ತುಂಬ ಜನ ಅನ್ನೋದಕ್ಕಿಂತ ಆಲ್ಮೋಸ್ಟ್ ಅಲ್ಲಿ ಎಲ್ರಿಗೂ ಗೊತ್ತಿರುತ್ತೆ ಪೂರಿ ಜಗನ್ನಾಥ ಟೆಂಪಲ್ಲು. ಇಲ್ಲಿ ಕೃಷ್ಣನ ಪ್ರತಿರೂಪವಾದಂತಹ ವಿಷ್ಣು ಮತ್ತು ಸಹೋದರ ಬಲರಾಮ ಮತ್ತು ಸಹೋದರಿ ಸುಭದ್ರ ಈ ಮೂರು ವಿಗ್ರಹಗಳಿಗೆ ಪೂಜೆ ಪ್ರತಿನಿತ್ಯ ನೆರವೇರುತ್ತೆ. ಇಲ್ಲಿ ಮುಖ್ಯವಾದ ವಿಷಯ ಏನಂದರೆ, ಈ ಮೂರು ವಿಗ್ರಹಗಳು ಸಹ ಮರದಿಂದಲೇ ನಿರ್ಮಿಸಲಾಗಿದೆ. ಇಲ್ಲಿ ಮುಖ್ಯವಾಗಿ ಈ ದೇವಸ್ಥಾನದಲ್ಲಿ ಎರಡು ಕೋಣೆಗಳಿವೆ. ಅದರಲ್ಲಿ ಒಂದು ಕೋಣೆನ ಅವಾಗವಾಗ ತೆಗಿತಾರೆ, ತೆಗೆದು ಅದರಲ್ಲಿರೋ ಆಭರಣ ಎಲ್ರಿಗೂ ನೋಡೋಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಆದರೆ ಮತ್ತೊಂದು ಕೋಣೆ ಬಾಗಿಲನ್ನ ಸುಮಾರು ನಲವತ್ತಾರು ವರ್ಷಗಳಿಗೆ ಒಮ್ಮೆ ತೆರೀತಾರೆ. ಆದರೆ ಈಗ ಆ ಬಾಗಿಲುಗಳನ್ನು ಸರ್ಕಾರ ಓಪನ್ ಮಾಡೋದಕ್ಕೆ ರೆಡಿ ಇದೆ. ಸರ್ಕಾರ ನಿರ್ಮಿಸಿರುವಂತಹ ಕಮಿಟಿಯು ಬಿಗಿ ಬಂದೋಬಸ್ತ್ನೊಂದಿಗೆ ಈ ಬಾಗಿಲುಗಳನ್ನು ತೆಗೆದು ಅಲ್ಲಿನ ಆಭರಣಗಳನ್ನು ಆಡಿಟ್ ಮಾಡುವ ಕಾರ್ಯವನ್ನು ನಡೆಸ್ತಾರೆ ಅಲ್ಲ, ಆಲ್ರೆಡಿ ನಡೆಸಿದ್ದಾರೆ. ಅದು ಮೊನ್ನೆ ಎಲ್ಲ ವೈರಲ್ ಆಗಿತ್ತು, ಯಾರ್ಯಾರು ನೋಡಿದ್ದೀರಾ ಏನು ಅಂತ ಗೊತ್ತಿಲ್ಲ. ಈ ದೇವಸ್ಥಾನದಲ್ಲಿ ಒಂದು ಮುಖ್ಯವಾದ ವಿಷಯ ಏನಂದರೆ, ಇಲ್ಲಿ ಬ್ರಹ್ಮ ಪದಾರ್ಥ ಇದೆ. ಬ್ರಹ್ಮ ಪದಾರ್ಥ ಅಂದರೆ ಏನು ಅಂತ ಇವಾಗ ಅದರ ಇತಿಹಾಸ ಏನು ಅಂತ ಇವಾಗ ತಿಳ್ಕೊಳ್ಳೋಣ. ಹೌದು, ಎಲ್ಲರೂ ಗೆಸ್ ಮಾಡಿರೋ ಥರ ಬ್ರಹ್ಮ ಪದಾರ್ಥ ಅಂದರೆ ಕೃಷ್ಣನ ಹೃದಯ. ಈ ಕೃಷ್ಣನ ಹೃದಯ ಇಲ್ಲಿಗೆ ಹೇಗೆ ಬಂತು ದ್ವಾಪರ ಯುಗದಿಂದ ಅಂತ ಎಲ್ರಿಗೂ ಕನ್ಫ್ಯೂಸ್ ಆಗಿರುತ್ತೆ. ಸೊ ಇವಾಗ ನಾನು ಅದನ್ನು ಹೇಳ್ತೀನಿ. ದ್ವಾಪರ ಯುಗ ಅಂತ್ಯಕಾಲದಲ್ಲಿ ಶ್ರೀಕೃಷ್ಣನ ಅಂತ್ಯ ಆಗುತ್ತೆ. ಜರ ಅನ್ನೋ ಬೇಟೆಗಾರನ ದಾಳಿಯಿಂದ ಶ್ರೀಕೃಷ್ಣನ ಅಂತ್ಯ ಆಗುತ್ತೆ. ಶ್ರೀಕೃಷ್ಣನ ಅಂತ್ಯದ ನಂತರ ಕೃಷ್ಣನ ದೇಹಕ್ಕೆ ಅಗ್ನಿಸ್ಪರ್ಶ ಮಾಡ್ತಾನೆ ಈ ಜರ ಅನ್ನೋ ಬೇಟೆಗಾರ. ಆ ಅಗ್ನಿಸ್ಪರ್ಶದಲ್ಲಿ ಶ್ರೀಕೃಷ್ಣನ ಹೃದಯ ಮಾತ್ರ ಸುಡೋದಿಲ್ಲ. ವಿಪರ್ಯಾಸ ಏನು ಅಂದರೆ, ಶ್ರೀಕೃಷ್ಣನ ಹೃದಯವು ಎಲ್ಲರ ಹೃದಯದಂತೆ ರಕ್ತ ಮಾಂಸಗಳಿಂದ ಕೂಡಿರಲ್ಲ. ಅದರ ಬದಲಾಗಿ ಯಾವುದೋ ಒಂದು ಲೋಹದ ರೀತಿ ಗೋಚರಿಸ್ತಾ ಇರುತ್ತೆ. ಆ ಬೇಟೆಗಾರ ಆ ಹೃದಯನ ತಗೊಂಡು ಒಂದು ಬುಟ್ಟಿಯಲ್ಲಿ ಹಾಕ್ಕೊಂಡು ಅದನ್ನು ಮಾರೋದಕ್ಕೆ ಮುಂದಾಗ್ತಾನೆ. ಆದರೆ ಈ ಹೃದಯವು ತುಂಬ ಬಿಸಿ ಇರುತ್ತೆ. ಆದ ಕಾರಣ ಯಾರು ಕೂಡ ಅದನ್ನು ಖರೀದಿಸೋದಕ್ಕೆ ಮುಂದೆ ಬರೋದಿಲ್ಲ. ಕೊನೆಗೆ ಆ ಬೇಟೆಗಾರನಿಗೆ ಏನು ಮಾಡಬೇಕು ಅಂತ ಗೊತ್ತಾಗದೆ ಅಲ್ಲೇ ಇರುವಂಥ ಒಂದು ಮರದ ದಿಮ್ಮಿನ ತಗೊಂಡು ಆ ಹೃದಯನ ಆ ಮರದ ದಿಮ್ಮಿಗೆ ಕಟ್ಟಿ ಒಂದು ಸಮುದ್ರದಲ್ಲಿ ತೇಲಿ ಬಿಡ್ತಾನೆ. ಆಗ ಆ ದಿಮ್ಮಿಯು ಒಡಿಶಾಗೆ ತಲುಪುತ್ತೆ, ಒಡಿಶಾದ ರಾಜನ ಕೈಗೆ ಸಿಗುತ್ತೆ. ಆಗ ಹೃದಯ ಸಿಕ್ಕ ನಂತರ ಒಡಿಶಾದಲ್ಲಿ ಇರುವಂತಹ ಆ ರಾಜ್ಯದಲ್ಲಿರುವಂತಹ ಎಲ್ಲ ಜನರಿಗೆ ಇದ್ದಂಥ ಕಾಯಿಲೆ ಎಲ್ಲ ವಾಸಿಯಾಗುತ್ತೆ. ಆಗ ರಾಜ ಏನು ಮಾಡ್ತಾನೆ ಅಂದರೆ, ವಿಶ್ವಶಿಲ್ಪಿಗಳಾದ ವಿಶ್ವಕರ್ಮನಿಂದಲೇ ಪೂರಿ ಜಗನ್ನಾಥರ ಮೂರ್ತಿಯನ್ನು ಕೆತ್ತಿಸಿ ಕೃಷ್ಣನ ಹೃದಯವನ್ನು ಆ ಮೂರ್ತಿಯೊಳಗೆ ಇಡ್ತಾರೆ. ಪ್ರತಿ ಹನ್ನೆರಡು ವರ್ಷಗಳಿಗೊಮ್ಮೆ ಮರದಿಂದ ಮಾಡಿದ ಈ ಮೂರ್ತಿಗಳನ್ನು ಬದಲಿಸಲಾಗುತ್ತದೆ. ಈ ಸಮಯದಲ್ಲಿ ಬ್ರಹ್ಮ ಪದಾರ್ಥ ಎನಿಸಿಕೊಂಡ ಶ್ರೀಕೃಷ್ಣನ ಹೃದಯವನ್ನು ಸಹ ಹಳೆಯ ಮೂರ್ತಿಯಿಂದ ಹೊರತೆಗೆದು ಹೊಸ ಮೂರ್ತಿಗೆ ಜೋಡಿಸಲಾಗುತ್ತದೆ. ಈ ಪ್ರಕ್ರಿಯೆಯನ್ನು ಬಹಳ ರಹಸ್ಯವಾಗಿ ಮಧ್ಯರಾತ್ರಿಯಲ್ಲಿ ನಡೆಸಲಾಗುತ್ತದೆ. ಈ ಪ್ರಕ್ರಿಯೆಯಲ್ಲಿ ಬ್ರಹ್ಮ ಪದಾರ್ಥವನ್ನು ಯಾರೂ ನೋಡುವುದಿಲ್ಲ. ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡು ಹೃದಯ ಬದಲಿಸುತ್ತಾರೆ. ಒಂದು ವೇಳೆ ಆ ಹೃದಯವನ್ನು ನೋಡಿದರೆ ಅಥವಾ ನೋಡಲು ಪ್ರಯತ್ನಿಸಿದರೆ ಅವರು ಅಲ್ಲೇ ಸಾಯುತ್ತಾರೆ ಅನ್ನೋದು ಅಲ್ಲಿನ ಜನರ ನಂಬಿಕೆ ಆಗಿದೆ. ಅವರು ಅಲ್ಲೇ ಛಿದ್ರ ಛಿದ್ರ ದೇಹ ಆಗಿ ಅಲ್ಲೇ ಸತ್ತೋಗ್ಬಿಡ್ತಾರೆ ಅನ್ನೋದು ಒಂದು ನಂಬಿಕೆ. ಈ ಸಮಯದಲ್ಲಿ ಅಂದರೆ ಬ್ರಹ್ಮ ಪದಾರ್ಥವನ್ನು ಹಳೆ ಮೂರ್ತಿಯಿಂದ ಹೊಸ ಮೂರ್ತಿಗೆ ಬದಲಿಸುವಂತಹ ಸಮಯದಲ್ಲಿ ಹಿರಿಯ ಅರ್ಚಕರು ತಮ್ಮ ಕಣ್ಣಿಗೆ ಬಟ್ಟೆ ಕಟ್ಕೊಂಡು, ಕೈಗೆ ಬಟ್ಟೆ ಕಟ್ಕೊಂಡು ಒಬ್ಬರಿಗೆ ಮಾತ್ರ ಒಳಗಡೆ ಹೋಗಲಿಕ್ಕೆ ಅವಕಾಶ ಇರುತ್ತೆ. ಆ ಒಬ್ಬರು ಅರ್ಚಕರು ಒಳಗಡೆ ಹೋಗಿ ಹಳೆ ವಿಗ್ರಹದಿಂದ ಬ್ರಹ್ಮ ಪದಾರ್ಥವನ್ನು ತೆಗೆದು ಹೊಸ ವಿಗ್ರಹಕ್ಕೆ ಇಟ್ಟು ಹಳೆ ವಿಗ್ರಹನ ತಗೊಂಡು ಹೊರಗಡೆ ಬರ್ತಾರೆ. ಹಳೆ ವಿಗ್ರಹದಿಂದ ಬ್ರಹ್ಮ ಪದಾರ್ಥವನ್ನು ತೆಗೆದ ನಂತರ ಹಳೆ ವಿಗ್ರಹ ಸತ್ತೋಯ್ತು ಅಂತ ಇಲ್ಲಿನ ಜನರು ನಂಬಿ ಅದಕ್ಕೆ ಅಂತ್ಯಕ್ರಿಯೆ ಸಹ ಮಾಡ್ತಾರೆ. ಸೊ ಎಲ್ಲರೂ ನೋಡಿದ್ರಿ ಅಲ್ವಾ? ಇವಾಗ ಇವಾಗ ವಿಡಿಯೋ ಮುಗಿಸೋಣ. ಈಗ ನನ್ನ ಡೌಟ್ ಕ್ಲಿಯರ್ ಆಯಿತು. ಶ್ರೀಕೃಷ್ಣ ದೇಹ ಬದುಕಿಲ್ಲ, ಸುಟ್ಟೋಗಿದೆ, ಆದರೆ ಶ್ರೀಕೃಷ್ಣನ ಹೃದಯ ಬದುಕಿದೆ ಅಂದರೆ ಶ್ರೀಕೃಷ್ಣ ಇನ್ನೂ ಇದ್ದಾರೆ ಅನ್ನೋದೊಂದು ನಂಬಿಕೆ. ಅವ್ರ ಹೃದಯ ಇದ್ಮೇಲೆ ಅವರು ಇದ್ದಾರೆ ಅಂತ ತಾನೇ ಅರ್ಥ. ಸೊ ಇವಾಗ ನನ್ನ ಕಟ್ಟ ಕಡೆಯ ಪ್ರಶ್ನೆ, ನಿಮಗೆ ಆನ್ಸರ್ ಗೊತ್ತಿದ್ರೆ ಕಮೆಂಟ್ ಮಾಡಿ. ಪ್ರಶ್ನೆ ಬಂದು, ದ್ವಾಪರ ಯುಗ ಅಂತ್ಯಗೊಳ್ಳೋದಕ್ಕೆ ಮುಖ್ಯ ಕಾರಣ ಯಾರು? ಇದಕ್ಕೆ ಯಾರ್ಯಾರಿಗೆಲ್ಲ ಆನ್ಸರ್ ಗೊತ್ತು ಕಮೆಂಟ್ ಮಾಡಿ. ಈಗ ವಿಡಿಯೋ ಮುಗಿಸೋಣ, ಟೈಮ್ ಆಗಿದೆ ಆಲ್ರೆಡಿ <laughs> ವಿಡಿಯೋ ಮುಗಿಸೋ ಅಂಥ ಟೈಮು. ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಆಲ್ರೆಡಿ ನೆಕ್ಸ್ಟ್ ವಿಡಿಯೋ ಏನು ಅಂತ ನಿಮ್ಗೆ ಹಿಂಟ್ ಕೂಡ ಸಿಕ್ಕಿರುತ್ತೆ. ಓಕೆ, ಎಲ್ರಿಗೂ ಬಾಯ್ ಬಾಯ್.